ರೆಸಿಪಿ ಶುರು ಮಾಡೋದಕ್ಕೆ ಮೊದಲು ಭಾಗ್ಯ ಟಿವಿಯ ಹಾಗೆ ನಾಡಿನ ಎಲ್ಲ ಜನತೆಗೆ ಭಾಗ್ಯ ಮತ್ತು ಗಿರೀಶ್ ವತಿಯಿಂದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ತಮ್ಮ ಎಲ್ಲ ಕನಸುಗಳು ಈಡೇರಲಿ, ತಮಗೆಲ್ಲರಿಗೂ ಅಷ್ಟೈಶ್ವರ್ಯ ಹಾಗೆ ಆರೋಗ್ಯ ದೇವರು ಕರುಣಿಸಲಿ ಅಂತ ಬೇಡ್ಕೊಳ್ತೇವೆ. ಬನ್ನಿ, ಈ ಒಂದು ಶುಭ ಸಂದರ್ಭದಲ್ಲಿ ಒಂದು ಸಿಹಿಯಾದ ಪಾಯಸನ ಮಾಡೋದ್ರ ಮೂಲಕ ಶುರು ಮಾಡೋಣ. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಇವತ್ತಿನ ಈ ವಿಡಿಯೋದಲ್ಲಿ ಪಾಯಸನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಅದು ಸ್ಪೆಷಲ್ ಪಾಯಸ. ಯಾಕೆಂದರೆ ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ಡ್ರೈ ಫ್ರೂಟ್ಸನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಡಿಫ್ರೆಂಟ್ ರುಚಿನಲ್ಲಿ ತಿನ್ನೋದಕ್ಕೆ ತುಂಬ ಸೂಪರಾಗಿರ್ತಕ್ಕಂಥ ಪಾಯಸನ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಈ ರೀತಿಯಾದಂಥ ಡ್ರೈ ಫ್ರೂಟ್ ಪಾಯಸ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೀವು ನೋಡ್ಕೊಳ್ಳೋರಂತೆ. ಹೆಸರೇ ಹೇಳೋ ಹಾಗೆ ಡ್ರೈ ಫ್ರೂಟ್ ಪಾಯಸ ಆಗಿರೋದ್ರಿಂದ ಈ ಪಾಯಸ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು ಅಂತೀಗ ನೋಡ್ಕೊಳ್ಳೋಣ. ಆಗಲೇ ತಾವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟೆಲ್ಲ ಡ್ರೈ ಫ್ರೂಟ್ಸ್ನ ಉಪಯೋಗಿಸಿ ಪಾಯಸನ ತಯಾರು ಮಾಡ್ತಾ ಇದ್ದೀವಿ ಅಂತ. ಮೊದಲಿಗೆ ಕಲ್ಲು ಸಕ್ಕರೆ ಅರ್ಧ ಕಪ್ ಅಳತೆ, ಹಾಲು ಅರ್ಧ ಲೀಟ್ರಷ್ಟು, ಒಣಕೊಬ್ಬರಿ ತುರಿ ಅರ್ಧ ಕಪ್, ಪಿಸ್ತಾ ಕಾಲು ಕಪ್ಪಷ್ಟು, ಹಾಗೆ ಬಾದಾಮಿ ಕಾಲು ಕಪ್, ಗೋಡಂಬಿ ಕಾಲು ಕಪ್ ಅಳತೆ, ಖರ್ಜೂರ ಹತ್ತು, ಅಂಜೂರ ನಾಲ್ಕು, ಗಸಗಸೆ ಒಂದು ಟೇಬಲ್ ಸ್ಪೂನಷ್ಟು, ಏಲಕ್ಕಿ ಕಾಯಿ ಎರಡು, ಕೇಸರಿ ದಳ ಸ್ವಲ್ಪ. ಇದಿಷ್ಟು ಡ್ರೈ ಫ್ರೂಟ್ ಪಾಯಸ ಮಾಡೋದಕ್ಕೆ ಬೇಕಾದಂಥ ಪದಾರ್ಥಗಳು. ಬನ್ನಿ ಈಗ ಪಾಯಸನ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ನೀವು ಯಾವಾಗ ಪಾಯಸನ ತಯಾರು ಮಾಡಬೇಕು ಅಂತ ಬಯಸ್ತೀರೋ ಅದಕ್ಕೂ ಒಂದು ಗಂಟೆ ಮುಂಚೆ ಈ ನಾಲ್ಕು ಪದಾರ್ಥಗಳನ್ನ ನೆನೆಸ್ಬೇಕಾಗತ್ತೆ. ಗೋಡಂಬಿ, ಪಿಸ್ತಾ, ಬಾದಾಮಿ ಹಾಗೆ ಅಂಜೂರ, ಇದು ನಾಲ್ಕನ್ನು ಒಂದು ಗಂಟೆಗಳ ಕಾಲ ನೀರಲ್ಲಿ ನೆನೆಸಿರ್ತಕ್ಕಂಥದ್ದು. ಈಗ ಚೆನ್ನಾಗಿ ನೆಂದಿರ್ತಕ್ಕಂಥ ಈ ನಾಲ್ಕು ಪದಾರ್ಥಗಳನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ತರ್ತರಿಯಾಗಿ ರುಬ್ಕೊಬೇಕಾಗತ್ತೆ. ಈಗ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡು ಮಿಕ್ಸಿ ಜಾರ್ಗೆ ಮೊದಲಿಗೆ ನೆಂದಂಥ ಪಿಸ್ತಾನ ಹಾಕೋಣ, ನೀರನ್ನು ಹೊರತೆಗೆದು, ಹಾಗೆ ಬಾದಾಮಿ ಮತ್ತು ಗೋಡಂಬಿನೂ ಹಾಕಿ ಮೊದಲಿಗೆ ಈ ಮೂರು ಪದಾರ್ಥನೂ ತರ್ತರಿಯಾಗಿ ರುಬ್ಕೊಳ್ಳೋಣ. ತದನಂತರ ನಾವು ಅಂಜೂರನ್ನು ಹಾಕಿ ರುಬ್ಕೊಬೇಕಾಗತ್ತೆ. ಜಸ್ಟು ಪಲ್ಸ್ ಅಂದರೆ ಮಿಕ್ಸಿನ ಆನ್ ಆಫ್ ಮಾಡಿ ಆನ್ ಆಫ್ ಮಾಡಿ ಒಂದು ಎರಡು ಮೂರು ಬಾರಿ ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಮೊದಲಿಗೆ ಮೂರು ಪದಾರ್ಥನೂ ಈ ರೀತಿಯಾಗಿ ತರ್ತರಿಯಾಗಿ ರುಬ್ಬಿರ್ತಕ್ಕಂಥದ್ದು. ಈಗ ಚೆನ್ನಾಗಿ ನೆಂದಂಥ ನಾಲ್ಕು ಅಂಜೂರನ್ನು ಹಾಕಿ ಮತ್ತೊಮ್ಮೆ ರುಬ್ಕೊಬೇಕಾಗತ್ತೆ. ಈಗ ಅಂಜೂರನ್ನು ಹಾಕಿ ಎಲ್ಲನೂ ಚೆನ್ನಾಗಿ ಬೆರೆಯೋ ಹಾಗೆ, ಜೊತೆಗೆ ಈ ಒಂದು ಹದದಲ್ಲಿ ಎಲ್ಲನೂ ತರ್ತರಿಯಾಗಿ ಪುಡಿ ಆಗುವ ಹಾಗೆ ರುಬ್ಕೊಂಡಾಯಿತು. ಈಗ ಹಾಲನ್ನು ಬಿಸಿ ಮಾಡ್ಕೋಬೇಕು. ಸ್ಟವ್ ಮೇಲೊಂದು ಬಾಣಲಿನ ಇಟ್ಟು ಬಾಣಲಿಗೆ ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕಿ ಹಾಲನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಅರ್ಧ ಲೀಟ್ರಷ್ಟು ಹಾಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಹೈ ಫ್ಲೇಮ್ನಲ್ಲೇ ಚೆನ್ನಾಗಿ ಹಾಲನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಹಾಲು ಚೆನ್ನಾಗಿ ಬಿಸಿಯಾಗಿ ಕುದೀತಾ ಇದೆ. ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಬಿಸಿನಲ್ಲೇ. ಹಾಗೆ ಫ್ಲೇಮನ್ನು ಲೋ ಮಾಡ್ಕೊಳ್ಳೋಣ. ಈ ರೀತಿ ಹಾಲನ್ನು ಮಿಕ್ಸ್ ಮಾಡಿದ ನಂತರ ಆಗಲೇ ನಾವು ಮಿಕ್ಸಿ ಜಾರಲ್ಲಿ ತರ್ತರಿಯಾಗಿ ರುಬ್ಬಿದಂಥ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳೋಣ. ಈಗ ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ನಾವು ತೊಗೊಂಡಂಥ ಹತ್ತು ಖರ್ಜೂರನ ನೀಟಾಗಿ ಕಟ್ ಮಾಡಿ ಒಳಗಡೆ ಇರ್ತಕ್ಕಂಥ ಬೀಜನ ತೆಗೆದು ಈ ಒಂದು ಹದದಲ್ಲಿ, ಅಂದರೆ ತಿಂತಾ ಇದ್ದರೆ ಬಾಯಿಗೆ ಸಿಗಬೇಕು ಸಿಹಿ ಸಿಹಿಯಾಗಿ, ಆ ರೀತಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಪದಾರ್ಥಗಳ ಜೊತೆಗೇ ಸ್ವಲ್ಪ ಕೇಸರಿ ದಳನ ಹಾಕಿ, ಡ್ರೈ ಫ್ರೂಟ್ಸ್ ಈಗಾಗಲೇ ಚೆನ್ನಾಗಿ ನೆಂದಿದೆ, ಈಗ ಚೆನ್ನಾಗಿ ಬೇಯಬೇಕು. ಆದ ಕಾರಣ ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷಗಳ ಕಾಲ ಬಿಸಿಯಾದಂಥ ಹಾಲಲ್ಲೇ ಲೋ ಫ್ಲೇಮ್ನಲ್ಲೇ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಹತ್ತು ನಿಮಿಷ ಈ ಒಂದು ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಹಾಲಲ್ಲಿ ಬೇಯಲಿ. ತದನಂತರ ಏನು ಮಾಡಬೇಕು ಅಂತ ನೋಡ್ಕೊಳ್ಳೋರಂತೆ. ಹತ್ತು ನಿಮಿಷಗಳ ಕಾಲ ಡ್ರೈ ಫ್ರೂಟ್ಸು ಹಾಲಲ್ಲಿ ಬೇಯ್ತಕ್ಕಂಥ ಈ ಸಮಯದಲ್ಲಿ ಅವಲೇ ಗೋಡಂಬಿ ಮತ್ತು ಬಾದಾಮಿನ ರುಬ್ಬಿದಂಥ ಅದೇ ಮಿಕ್ಸಿ ಜಾರ್ಗೆನೆ ಅರ್ಧ ಕಪ್ ಅಳತೆಯ ಕೊಬ್ಬರಿ ತುರಿ, ಕೊಬ್ಬರಿ ಮೇಲಿರ್ತಕ್ಕಂಥ ಆ ಒಂದು ಹೊಟ್ಟನ್ನು ತೆಗೆದು ಬರೀ ಬಿಳಿ ಭಾಗದ ಕೊಬ್ಬರಿನ ಮಾತ್ರ ತುರಿದು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನ ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆಸಿ ನೀರು ಮತ್ತು ಗಸಗಸೆನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಎರಡು ಏಲಕ್ಕಿ ಕಾಯಿನ ಬಿಡಿಸಿ ಏಲಕ್ಕಿ ಕಾಯಿ ಬೀಜನ ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು, ಡ್ರೈ ಫ್ರೂಟ್ಸು ಏನು ನೆನೆಸಿದ್ವಿ ಒಂದು ಗಂಟೆಗಳ ಕಾಲ, ಅದರಿಂದ ಬೇರ್ಪಡಿಸಿದಂಥ ನೀರಿದು. ಈ ನೀರನ್ನೇ ಸ್ವಲ್ಪ ಹಾಕಿ ರುಬ್ಕೊಬೇಕಾಗತ್ತೆ. ಈಗ ಇದನ್ನೆಲ್ಲ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಬೇಕಾಗತ್ತೆ. ಈಗ ತಾವಿಲ್ಲಿ ನೋಡ್ತಾ ಇರ್ಬೋದು, ಮಿಕ್ಸಿ ಜಾರ್ಗೆ ಹಾಕ್ತಂಥ ಪದಾರ್ಥನೆಲ್ಲ ಈ ಒಂದು ಅದಕ್ಕೆ ಬಹಳ ನುಣ್ಣಿಗೆ ರುಬ್ಬಿರ್ತಕ್ಕಂಥದ್ದು. ಈ ಒಂದು ಪದಾರ್ಥನೆಲ್ಲ ನುಣ್ಣಗೆ ರುಬ್ಬಿದಂಥ ಈ ಸಮಯದಲ್ಲಿ ಹತ್ತು ನಿಮಿಷಗಳ ಕಾಲ ಹಾಲು ಚೆನ್ನಾಗಿ ಕುದ್ದು ಡ್ರೈ ಫ್ರೂಟ್ಸು ಸಹ ಹಾಲಲ್ಲಿ ಬೆಂದಿರತಕ್ಕಂಥದ್ದು. ಈಗ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಕೊಬ್ಬರಿ ಪೇಸ್ಟನ್ನು ಸಹ ಹಾಕಿ, ಕೊಬ್ಬರಿ ಪೇಸ್ಟನ್ನು ಹಾಕಾದ ನಂತರ ಈ ಪಾಯಸ ಮಾಡೋದಕ್ಕೆ ಸಕ್ಕರೆ ಬಳಸಬೇಕು ಅಥವಾ ಬೆಲ್ಲನ ಬಳಸಬೇಕು. ಇದು ಡ್ರೈ ಫ್ರೂಟ್ಸ್ನ ಪಾಯಸ ಆಗಿರೋದ್ರಿಂದ ನಾವಿಲ್ಲಿ ಕೇಸರಿ ಬಣ್ಣದ ಕಲ್ಲು ಸಕ್ಕರೆನ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಕೊಬ್ಬರಿ ಪೇಸ್ಟು ಮತ್ತು ಕಲ್ಲು ಸಕ್ಕರೆನೂ ಸಹ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಪಾಯಸ ಒಳ್ಳೆ ಗಟ್ಟಿಗೆ ಕ್ರೀಮ್ ರೀತಿ ತುಂಬ ಸೂಪರಾಗಿ ಸಿದ್ಧವಾಗ್ತಾ ಇರ್ತಕ್ಕಂಥದ್ದು. ಆ ಸಿಹಿ ಅರೋಮ ಆಲ್ರೆಡಿ ಬರ್ತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಎಲ್ಲ ಪದಾರ್ಥಗಳು ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ ನಂತರ ಹತ್ತು ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಈ ಒಂದು ಪಾಯಸನ ಕುದಿಸ್ಬೇಕಾಗತ್ತೆ. ಹತ್ತು ನಿಮಿಷ ಪಾಯಸ ಚೆನ್ನಾಗಿ ಕುದ್ದಾದ ನಂತರ ಬಿಸಿ ಬಿಸಿಯಾಗಿ ಪಾಯಸನ ಕುಡಿದು ಹೇಳ್ತೀನಿ ಯಾವ ರೀತಿಯಾಗಿ ಪಾಯಸ ಸಿದ್ಧವಾಗಿದೆ ಅಂತ. ಹತ್ತು ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಕುದಿಸಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾಗಿ ಡ್ರೈ ಫ್ರೂಟ್ ಪಾಯಸ ಸಿದ್ಧವಾಗಿರ್ತಕ್ಕಂಥದ್ದು. ಬಿಸಿನಲ್ಲೇ ಒಮ್ಮೆ ಮಿಕ್ಸ್ ಮಾಡಿದ ನಂತರ ನೀವು ಇದನ್ನು ಆರಾಮಾಗಿ ಕುಡಿಬೋದು, ತಿನ್ಬೋದು. ಯಾಕೆಂದರೆ ಇದು ತೀರಾ ಗಟ್ಟಿಗೂ ಇಲ್ಲ, ತೀರಾ ತೆಳ್ಳಗೂ ಇಲ್ಲ. ತಿನ್ನೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಸಿಹಿಯಾಗಿ ಅಷ್ಟೇ ರುಚಿಯಾಗಿರುತ್ತೆ. ಬಿಸಿನಲ್ಲೇ ಈ ಒಂದು ಪಾಯಸನ ಕುಡಿಯೋದ್ರಿಂದ ರುಚಿ ಮತ್ತಷ್ಟು ಹೆಚ್ಚಾಗತ್ತೆ ಅಂತ ಹೇಳ್ತಾ ಹೊಸ ವರ್ಷದ ಈ ದಿನ ಸಿಹಿ ಮಾಡಿದ್ದೀವಿ. ಫಸ್ಟು ದೇವರಿಗೆ ನೈವೇದ್ಯ ಮಾಡಿ ತದನಂತರ ನಾನು ರುಚಿ ನೋಡ್ತೇನೆ. ಆಹಾ, ರುಚಿ ನೋಡಿದ ನಂತರ ನನಗನ್ಸಿದ ಒಂದೇ ಒಂದು ಅನುಭವ, ಇದು ಪಾಯಸ ಅಲ್ಲ ಅಮೃತ ಅಂತ. ಅದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಡ್ರೈ ಫ್ರೂಟ್ಸ್ಗಳನ್ನ ಉಪಯೋಗಿಸಿ ಪಾಯಸನ ಬಹಳ ಸುಲಭವಾಗಿ ಅಷ್ಟೇ ರುಚಿಕರವಾಗಿ ರಿಚಾಗಿ ತಯಾರು ಮಾಡೋದು ಅಂತ. ಖಂಡಿತ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಡ್ರೈ ಫ್ರೂಟ್ಸ್ ಪಾಯಸ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.